Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕರಿಮಣಿ ಧರಿಸುವ ಮಹಿಳೆಯರು ಇವುಗಳನ್ನು ತಿಳಿದುಕೊಳ್ಳಿ. ವಿವಾಹಿತ ಮಹಿಳೆ ಇನ್ನೊಬ್ಬರ ಮಂಗಳಸೂತ್ರವನ್ನು ತಪ್ಪಿಯೂ ಧರಿಸಬಾರದು. ಇನ್ನೊಬ್ಬರಿಗೆ ತನ್ನ ಮಂಗಳಸೂತ್ರವನ್ನು ಕೊಡಬಾರದು. ಇದರಿಂದ ನಿಮ್ಮ ಪತಿಯ ಆಯಸ್ಸು ಕಡಿಮೆಯಾಗಬಹುದು. ಮಂಗಳಸೂತ್ರವನ್ನು ಹೊರಗಡೆ ಎಲ್ಲರಿಗೂ ಕಾಣುವಂತೆ ಧರಿಸಬಾರದು. ಸಾಮಾನ್ಯವಾಗಿ ಮಂಗಳಸೂತ್ರ ಮಲಗಿದಾಗ ಬೆನ್ನಿಗೆ ಹೋಗುತ್ತದೆ. ನಿದ್ದೆಯಿಂದ ಎದ್ದ ತಕ್ಷಣ ಮಂಗಳಸೂತ್ರವನ್ನು ಸರಿಯಾಗಿ ಧರಿಸಬೇಕು. ಇಲ್ಲದಿದ್ದರೆ ಮನೆಗೆ ದರಿದ್ರ ಬರುವುದು. ಮಂಗಳವಾರ ಮತ್ತು ಶುಕ್ರವಾರ ಅಪ್ಪಿತಪ್ಪಿಯೂ ತಾಳಿಯನ್ನು ಬಿಚ್ಚಿಡಬಾರದು. ಕೆಟ್ಟ ಸಮಯದಲ್ಲಿ ತಾಳಿಯನ್ನು ಕುತ್ತಿಗೆಯಿಂದ ತೆಗೆಯಬಾರದು. ಮಂಗಳಸೂತ್ರದಲ್ಲಿರುವ ಕಪ್ಪು ಮಣಿಗಳನ್ನು ತಪ್ಪಿಯೂ ತೆಗೆಯಬಾರದು. ಯಾಕೆಂದರೆ ಕರಿಮಣಿಯಲ್ಲಿನ ಕಪ್ಪು ಮಣಿಗಳು ಆಕೆಯ ಪತಿಯನ್ನು ಮತ್ತು ಕುಟುಂಬವನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತದೆ. ಮಾಂಗಲ್ಯ ಸರಕ್ಕೆ ಪಿನ್ಗಳನ್ನು ಹಾಕಿಕೊಳ್ಳಬಾರದು. ಮಹಿಳೆಯರು ಅರಿಶಿನ ಕುಂಕುಮವನ್ನು ತೆಗೆದುಕೊಂಡಾಗ ತಮ್ಮ ಕರಿಮಣಿ ಸರಕ್ಕೂ ಅರಿಶಿನ ಕುಂಕುಮವನ್ನು ಇಟ್ಟುಕೊಳ್ಳಬೇಕು. ಕರಿಮಣಿಗಳನ್ನು ಶಿವನಿಗೆ ಹೋಲಿಸಿದರೆ ತಾಳಿಯನ್ನು ತಾಯಿ ಪಾರ್ವತಿಗೆ ಹೋಲಿಸಲಾಗುತ್ತದೆ. ಎರಡನ್ನು ಜೊತೆಯಾಗಿ ಧರಿಸುವುದರಿಂದ ದಾಂಪತ್ಯಕ್ಕೆ ಶಿವ ಪಾರ್ವತಿ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು, ಹವಳ, ತಾಳಿ ಇರುತ್ತದೆ. ಇದು ಆಕೆಯ ಪತಿಯ ದೀರ್ಘಾಯುಷ್ಯದ ವರವನ್ನು ಕರುಣಿಸುತ್ತದೆ.